ಹಲೋ.
ಹಲೋ ಮೇಡಮ್, ನಮಸ್ತೆ. PUBLIC IMPACT ಇಂದ ಮಾತಾಡ್ಬೋದಾ ಮ್ಯಾಮ್?
ನಾ ಹೇಳಿ ಮೇಡಮ್. ಹಾ, ಮಾತಾಡ್ಬೋದು.
ಮ್ಯಾಮ್, ಈಗಾಗಲೇ ಶ್ರೀಕೃಷ್ಣ ಅವರಿಗೆ ಜಾಮೀನು ಮಂಜೂರಾಗಿದೆ, ಏನ್ ಹೇಳ್ತೀರಿ ಈ ಬಗ್ಗೆ?
ಒಳ್ಳೇದೇ ಮೇಡಮ್. ಯಾಕಂದ್ರೆ ನಾವ್ ಇದಕ್ಕಿಂತ ಮುಂಚೆನೂ ನಾವೇ ಹೇಳಿದಷ್ಟೇ, ಹುಡುಗ ಜೈಲಲ್ಲಿ ಕೂತ್ಕೊಳ್ಳೋದು ನಮ್ಗೂ ಇಷ್ಟ ಇಲ್ಲ, ಹೊರಗಡೆ ಬಂದು ಮದುವೆ ಆಗ್ಲಿ ಅಂತಾನೆ ಹೇಳ್ತಿರೋದು.
ಹ್ಮ್. ಹೌದು.
ಆದ ಕಾರಣ ಒಳ್ಳೆ ಸುದ್ದಿ, ಅವನು ಹೊರಗಡೆ ಬಂದದ್ದು ಒಳ್ಳೆ ಸುದ್ದಿ.
ಓಕೆ. ಓಕೆ.
ನಮಗೂ ಅವನು ಹೊರಗಡೆ ಬಂದದ್ದು ಖುಷಿಯ ವಿಷಯನೇ. ಯಾಕಂದ್ರೆ ಒಳಗಡೆ ಕೂತ್ಕೊಳ್ಬೇಕು ಅಂತ ನಾವ್ ಇಷ್ಟುವರೆಗೆ ನಾವ್ ಅವ್ರ ಹತ್ರ, ಅವನು ಪೊಲೀಸಿಗೆ ಅರೆಸ್ಟ್ ಆಗುವಾಗ ಸಹ ನಾವ್ ಹೇಳಿದ್ದೇವೆ ಜೈಲಲ್ಲಿ ಹಾಕಬೇಡಿ, ಮದುವೆ ಆಗ್ಲಿ ಅಂತ.
ಹ್ಮ್. ಹ್ಮ್.
ಅವಾಗನು ಕೇಳಿದ್ದಾರೆ, ಅವರಾಗೆ ಒಪ್ಕೊಂಡದ್ದು ಜೈಲಿಗೆ ಹೋಗ್ತೇನೆ ಅಂತ. ನಾವಾಗಿ ಜೈಲಿಗೆ ಅವನನ್ನು ಹೋಗಿ ಅಂತ ನಾವು ಹೇಳಿಲ್ಲ. ಇವಾಗ ಬಿಡುಗಡೆ ಆದದ್ದು ನಮ್ಗೆ ಖುಷಿ ಖುಷಿ ವಿಷಯ.
ಓಕೆ. ಓಕೆ ಮ್ಯಾಮ್, ನೀವು ಹೇಳ್ತಾ ಇದ್ರಿ ಹಾಗೆ ಪೂಜಾ ಕೂಡ ಹೇಳ್ತಾ ಇದ್ರು, ಜೈಲಲ್ಲಿ ಇರೋದ್ ಬೇಡ, ಮನಸ್ ಬದಲಾಯಿಸಿ ಮದ್ವೆ ಆಗ್ಲಿ ಅಂತ.
ಹ್ಮ್ ಹ್ಮ್
ಸೊ ಈಗ ಬೇಲ್ ಸಿಕ್ಕಿದೆ, ಹೊರಗಡೆ ಬಂದಿದ್ದಾರೆ, ಮತ್ತೆ ನೀವು ಅವರ ಜೊತೆ ಸಂಪರ್ಕಿಸಿ ಮದುವೆ ಬಗ್ಗೆ ಮತ್ತೆ ಮಾತಾಡುವಂತ ಪ್ರಯತ್ನ ಮಾಡ್ತೀರಾ ಹೇಗೆ ಅಂತ?
ಹ್ಮ್ ಹೌದು. ಅದು ಅವರು ಅವಕಾಶ ಕೊಟ್ರೆ, ನಂಜುಂಡಿ ಸರ್ ಅವರು ಬಂದ್ರೆ ನಾವು ಮಾತಾಡ್ತೇವೆ ಮೇಡಮ್.
ಓಕೆ.
ಅವರು ಅವಕಾಶ ಕೊಟ್ರೆ ಆಗ್ತದೆ, ಅವರು ಅವಕಾಶ ಕೊಡಬೇಕಷ್ಟೇ. ಅದು ಅವರು ಇನ್ನು ಹೇಳಿಲ್ಲ ಏನು.
ಓಕೆ.
ಹ್ಮ್.
ಈಗ ಜಾಮೀನ್ ಸಿಕ್ಕಿದ್ ನಿಮ್ಗೆ ಖುಷಿ ಆಗಿದೆ, ನೀವು ಹೇಳ್ತಾನೆ ಇದ್ರಿ ಜೈಲಲ್ಲಿ ಇರೋದ್ ಬೇಡ, ನಮ್ಗೆ ಕಷ್ಟ ಆಗುತ್ತೆ ನೋಡೋದಕ್ಕೆ ಅಂತ.
ಖುಷಿ. ಹೌದು. ಬೇಡ, ಜೈಲಿಂದ ಹೊರಗಡೆ ಬರ್ತೀವಿ. ಹೌದು, ಏನು ನನ್ ಮಗಳು ಸಣ್ಣದು, ಅವನು ಸಣ್ಣದೇ.
ಓಕೆ.
ನಾವು ಅದನ್ನ ಇಷ್ಟುವರೆಗೆ ನಾವು ಎಲ್ಲಿ ಕೊಟ್ಟಿಲ್ಲ ಜೈಲಲ್ಲಿ ಇರ್ಲಿ ಅಂತ. ಮಾಡಿದ ತಪ್ಪು ಇಬ್ಬರು ಮಾಡಿದ್ದಾರೆ, ತಿದ್ಕೊಳ್ಳಿ ಅಂತ ನಾವು ಹೇಳ್ತಿರೋದು ಇಷ್ಟುವರೆಗೆ.
ಹ್ಮ್. ಓಕೆ. ಈಗ DNA test ಕೊಟ್ಟಿದ್ದೀರಾ, ಇನ್ನೂ ಕೂಡ ರಿಪೋರ್ಟ್ ಬಂದಿಲ್ಲ.
ಹ್ಮ್ ಹ್ಮ್
ರಿಪೋರ್ಟ್ ಪಾಸಿಟಿವ್ ಆಗಿ ಬರುತ್ತೆ ಅನ್ನೋ ನಂಬಿಕೆ ನಿಮಗಿದೆ ಅಂತ ಈ ಹಿಂದೆ ಕೂಡ ನೀವು ಹೇಳಿದ್ರಿ.
ಹೌದು ಮೇಡಮ್.
DNA report ಬಂದ ಮೇಲೆ ಮತ್ತೆ ಯಾವ ರೀತಿ ನಿಮ್ ಹೋರಾಟವನ್ನು ಮುಂದುವರಿಸ್ತೀರಿ ಅಂತ?
ಕಾನೂನು ಮುಖಾಂತರನೇ ಹೋರಾಟ ನಡೆಸ್ತೇವೆ ಮೇಡಮ್.
ಹ್ಮ್.
ಹೇಗೆ ಕಾನೂನು ಹೇಗೆ ಹೇಳ್ತದೆ ಹಾಗೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾವು ಎಲ್ಲ ಇದರಲ್ಲಿ ನಂಜುಂಡಿಯವರು ಪ್ರಯತ್ನ ಪಟ್ಟಿದ್ದಾರೆ, ನಮ್ಮನ್ನು ಕರ್ಕೊಂಡೋಗಿ ಅಂದ್ರೆ ಮಾತುಕತೆ ಮಾಡಿ ಮದುವೆ ಇದ್ ಮಾಡುವ ಅಂತ ಹೇಳಿ ಮಾತುಕತೆಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್.
ಯಾವುದಕ್ಕೂ ಅವರು ಇದು ಮಾಡಿಲ್ಲ. ಆದ ಕಾರಣ ಇನ್ನು ನೋಡ್ಬೇಕಷ್ಟೇ ಎಂತ ಅಂತ.
ಓಕೆ. ಈಗ DNA report ಅದು ಬರೋದಕ್ಕೆ ಎಷ್ಟು ದಿನ ತಗೊಳುತ್ತಂತೆ ಮ್ಯಾಮ್?
ಅದು ಗೊತ್ತಿಲ್ಲ ಮೇಡಮ್. ಅದು ನಮಗೆ ಎಕ್ಸಾಕ್ಟ್ ಆಗಿ ಇಷ್ಟು ಟೈಮ್ ಅಂತ ನಮ್ಗೆ ಯಾರು ಹೇಳಿಲ್ಲ. ಅಂದ್ರೆ ಅದು ಪೊಲೀಸ್ ಇಲ್ಲಿಗೆ ಬರುದು, ಸ್ಟೇಷನ್ಗೆ ಬರುದಂತೆ, ಅದರ ನಂತರ ನಮ್ಗೆ ತಿಳಿತದೆ ಅಂತ.
ಓಕೆ. ಓಕೆ.
ಹ್ಮ್
ಇವಾಗ DNA test ಆಯ್ತು, ಆಮೇಲೆ ಬೇರೆ ಬೇರೆ ಬೆಳವಣಿಗೆ ಆಯ್ತು, ನಿಮ್ಮನ್ನ ಯಾರಾದ್ರೂ ಸಂಪರ್ಕ ಮಾಡಿದ್ರಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ?
ಹ್ಮ್ ಇಲ್ಲ ಇಲ್ಲ ಮೇಡಮ್, ಅಂತ ಸಂಪರ್ಕ ಯಾರು ಮಾಡಿಲ್ಲ.
ಹ್ಮ್.
ಯಾಕಂದ್ರೆ ಇಷ್ಟವರೆಗೆ ನಾವಲ್ಲಿ ಇಲ್ಲಿಗೆಲ್ಲ ಕರ್ಕೊಂಡು ಹೋಗಿ ಏನು ಮಾತುಕತೆಗೆ ಅವರು ಹೇಳ್ತಾ ಇದ್ದಾರೆ ಅಂದ್ರೆ ಅವರು ಯಾವ್ದಕ್ಕೂ ಕೇಳ್ತಾ ಇಲ್ಲ.
ಹ್ಮ್.
ನಾವು ಹೇಳಿದ್ದೇವೆ, ಅವರು ಅದು ಇದು ಕೋರ್ಟ್ ಮುಖಾಂತರನೇ ನೋಡ್ತೇವೆ, DNA test ಎಲ್ಲ ನೋಡ್ತೇವೆ ಅಂತ ಅವರೇ ಹಾಗೆ ಹೇಳ್ಕೊಂಡು ಬಂದಿದ್ದಾರೆ.
ಓಕೆ, ಅಂದ್ರೆ ಅವರು ಕೂಡ ರಿಪೋರ್ಟ್ಗೆ ವೇಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಅದು ರಿಪೋರ್ಟ್ ನೆಗೆಟಿವ್ ಬರುತ್ತೆ ಅಂತ ಅವ್ರು ವಾದಿಸ್ತಾ ಇದ್ದಾರಾ?
ಹ್ಮ್ ಹ್ಮ್ ಹಾ ಹೌದೌದು. ಅಂದ್ರೆ ಅವರ ಇದ್ರಲ್ಲಿ ನಾವು ಆಗ್ತೇವೆ ಅಂತ ಏನಿದ್ರು ಗೊತ್ತಾಗುತ್ತಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
100% ನಮ್ಗೆ ನಂಬಿಕೆ ಇದೆ ಮೇಡಮ್. ಯಾಕಂದ್ರೆ ನಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ. ಯಾಕಂದ್ರೆ ತಾಯಿಗೆ ಗೊತ್ತು ಮಗುವಿನ ತಂದೆ ಯಾರು ಅಂತ ಅವ್ರಿಗೆ ಗೊತ್ತು.
ಹ್ಮ್ ಹ್ಮ್
ಆದ ಕಾರಣ ಏನು ಇದ್ರು ಇದ್ರಲ್ಲಿ ಎಲ್ಲಿಯಾದ್ರೂ ನೆಗೆಟಿವ್ ಬಂದ್ರು ಸಹ ಮುಂದೆ ನಮ್ಗೆ ಆಪ್ಷನ್ ಇದೆ.
ಹ್ಮ್ ಹ್ಮ್.
ಅದೇ ನೆಕ್ಸ್ಟ್ ಪ್ರೈವೇಟ್ ಆಗಿ ನಮ್ಗೆ ಇದ್ ಮಾಡ್ಲಿಕ್ಕೂ ಅವಕಾಶ ಇದೆ ಅಂತ.
ಓಕೆ, ಎಲ್ಲಾದ್ರೂ ಇಲ್ಲಿ ಇಲ್ಲೆಲ್ಲಾದ್ರೂ ನಿಮಗೆ ನೆಗೆಟಿವ್ ಬಂದ್ರೆ ಇನ್ನೊಂದ್ ಕಡೆ ನೀವು ಪ್ರೈವೇಟ್ ಅಲ್ಲಿ ಟೆಸ್ಟ್ ಮಾಡಿಸ್ತೀರಿ.
ಇದಕ್ಕೂ ನಾವು ಅದ್ರಲ್ಲಿ ಇಲ್ಲಿ ಎಲ್ಲಿಯಾದ್ರೂ ನಮಗೆ ಬಂದ್ರೆ ಓಕೆ, ಇನ್ನೊಂದು ಇದ್ರಲ್ಲಿ ನಾವು ಬಿಡುದಿಲ್ಲ. ಯಾಕಂದ್ರೆ ನಾನು ಬಿಡುದೇ ಇಲ್ಲ. ಯಾಕಂದ್ರೆ ಇಲ್ಲಿ ಇರುವುದು ಸತ್ಯ ಮಗುವಿಗೆ ಮಾತ್ರ ಗೊತ್ತಿರೋದು.
ಹ್ಮ್ ಹ್ಮ್ ಹ್ಮ್
100% ಅವಳಿಗೆ ಗೊತ್ತುಂಟು ಮಗುವಿನ ತಂದೆ ಅವನೇ ಅಂತ.
ಹ್ಮ್.
ಅದೆಲ್ಲಿಯಾದ್ರೂ ಇಲ್ಲಿ ಚೇಂಜ್ ಆದ್ರೆ ನೆಕ್ಸ್ಟ್ ಆಪ್ಷನ್ ಇದೆ ನಮಗೆ. ಇದೇ ನಮಗೆ ಲಾಸ್ಟ್.
ಹಾಗಾದ್ರೆ ನಿಮಗೆ ಅನುಮಾನ ಇದೆಯಾ ಚೇಂಜ್ ಆಗ್ಬೋದು, ಆತರ ಏನಾದ್ರು ಇನ್ಫ್ಲೂಯೆನ್ಸ್ ಮಾಡ್ಬೋದು ಆತರ ಏನಾದ್ರು?
ಅಲ್ಲ, ಚೇಂಜ್ ಆಗ್ಲಿಕ್ಕಿಲ್ಲ, ಇಲ್ಲ ಮೇಡಮ್, ಅಂತ ಅನುಮಾನ ಎಂತ ಇಲ್ಲ. ಆದ್ರೂ ನಮ್ಗೆ ಒಂದು ಹೆದರಿಕೆ ಇದೆ.
ಹ್ಮ್
ಯಾಕೆಂದ್ರೆ ಎಲ್ಲಿ ಇದಾಗ್ತದಂದ್ರೆ ಇಷ್ಟುವರೆಗೆ ನಮ್ಗೆ ಇದ್ದ ಅನುಮಾನ ಎಲ್ಲ ಹೋಗಿದೆ.
ಹ್ಮ್.
ಆದ್ರೂ ಗೊತ್ತಾ, ಒಂದೇ ಹೆದ್ರಿಕೆ ಇದ್ದೇ ಇರುತ್ತೆ ಅಂತ, ಏನಾಗುತ್ತೋ ಏನಾಗುತ್ತೋ ಅಂತ.
ಓಕೆ, ಅಂದ್ರೆ ನೀವು ಕಾನ್ಫಿಡೆನ್ಸ್ ಆಗಿದ್ದೀರಾ ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗತ್ತೆ, ಲೇಟ್ ಆದ್ರೂ ಪರವಾಗಿಲ್ಲ ನ್ಯಾಯ ಸಿಗತ್ತೆ ಅಂತ.
ಮತ್ತೆ ನ್ಯಾಯ ಇದ್ದೆ ನ್ಯಾಯ ಸಿಕ್ಕೇ ಸಿಗುತ್ತೆ ಮೇಡಮ್.
ಓಕೆ, ಕೊನೆಯದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಮ್ಯಾಮ್ ಈ ಸಂದರ್ಭದಲ್ಲಿ?
ಕೊನೆಯದಾಗಿ ಹೇಳುದಂದ್ರೆ, ಈಗ ಹೇಗೂ ಜೈಲಿನ ಹೊರಗಡೆ ಬಂದಿದ್ದಾನೆ ಕೃಷ್ಣ.
ಹ್ಮ್
ಒಂದು ಮಗುವನ್ನು ಒಮ್ಮೆ ನೋಡ್ಲಿ, ಮಗುವಿನ ಮುಖ. ಅವ್ರ ತಂದೆ ತಾಯಿಗೆ ನಾನು ಅವರಿಗೆ ಹೇಳುದಷ್ಟೇ, ಬಂದು ಮಗುವನ್ನೊಮ್ಮೆ ನೋಡಿ ಹೋಗ್ಲಿ.
ಹ್ಮ್
ಯಾಕೆಂದ್ರೆ ಗೊತ್ತಾಗುತ್ತೆ ಇಷ್ಟು ಹೋರಾಡುದು ನಾವು ಯಾಕೆ, ಏತಕ್ಕೋಸ್ಕರ, ತಪ್ಪು ಇಬ್ಬರಿಂದ ಆಗಿದೆ ನಮ್ಗೆ ಗೊತ್ತು, ಏತಕ್ಕೋಸ್ಕರ ಆ ಮಗುವಿಗೋಸ್ಕರ.
ಹ್ಮ್ ಹ್ಮ್
ಮಗು ಏನು ತಪ್ಪು ಮಾಡಿಲ್ಲ, ಇಬ್ರು ತಪ್ಪು ಮಾಡಿದ್ದಾರೆ, ನಾನು ಒಪ್ತೇನೆ.
ಹ್ಮ್.
ಮಗು ಯಾವ ತಪ್ಪು ಮಾಡಿಲ್ಲ, ಮಗುಗೆ ಶಿಕ್ಷೆ ಕೊಡುವ ಅವಶ್ಯಕತೆ ಇಲ್ಲ ಅಲ್ವಾ?
ಹೌದು, ಕರೆಕ್ಟ್.
ಮಗುವಿಗೆ ಶಿಕ್ಷೆ ಕೊಡುವ ಅವಶ್ಯಕತೆ ಇಲ್ಲ. ಆ ಮಗುವಿಗಾಗಿ ನಾನು ಹೋರಾಡ್ತಿದ್ದೆ, ನನ್ನ ಮಗಳಿಗಾಗಿ ಹೋರಾಡ್ತಿದ್ದೇನೆ. ಅವ್ರು ಬಂದು ಮಗುವನ್ನು ನೋಡ್ಲಿ, ಮತ್ತೆ ಏನು ಮುಂದೆ ಡಿಸಿಷನ್ ಅವ್ರಿಗೆ ಏನು ತಗೊಳ್ಬೇಕು ತಗೊಳ್ಳಿ. ಹೇಗೂ DNA test ಬಂದೇ ಬರುತ್ತೆ.
ಹೌದು.
ಆದ್ರೂ ಒಮ್ಮೆ ಬಂದು ಮಗುವಿನ ಮುಖ ನೋಡ್ಲಿ. ಕೃಷ್ಣನಿಗೂ ಆಗ್ಲಿ, ಕೃಷ್ಣನ ಅಪ್ಪನಿಗೂ ಅವ್ರ ಅಮ್ಮನಿಗೂ ಹೇಳ್ತಿರೋದು ಇಷ್ಟೇ, ಬಂದು ಮಗುವಿನ ಮುಖ ಒಮ್ಮೆ ನೋಡ್ಬಿಡ್ಲಿ,
ಹ್ಮ್. ಓಕೆ, ಆವಾಗ ಅವ್ರ ಮನಸ್ಸು ಬದಲಾಗ್ಬೋದು ಅಂತ ನೀವು ಯೋಚನೆ ಮಾಡಿ.
ಬದಲಾಗ್ಬೋದು ಏನೋ. ಅಷ್ಟೇ ನಮ್ಮ ಯೋಚನೆ.
Okay, thank you ma'am public impact ಜೊತೆ ಮಾತನಾಡಿದ್ದಕ್ಕೆ.
ಹಾಗೆ. Okay, thank you.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.